ಹಾಯ್, ನನ್ಗೆ ಹುಷಾರಿಲ್ಲ, ಫುಲ್ ಜ್ವರ ಬಂದ್ಬಿಟ್ಟಿತ್ತು ಆ್ಯಂಡ್ ಸ್ಟಿಲ್ ಜ್ವರ ಬಂದಿದೆ. ರೂಮಿಗೆ ಬಂದ್ವಿ. ರೂಮ್ ಹೆಸರು ಗೋವಿಂದ್ ಪ್ಯಾಲೇಸ್ ಅಂತ. ತುಂಬ ರಶ್ ಉಂಟು. ತುಂಬ ಚಂದ ಇದೆ ಆಯ್ತಾ ದೇವಸ್ಥಾನ. Good morning guys, this is day 4 of my Kashi Yatre with my parents. So ನಿನ್ನೆ ನನಗೆ ವೀಡಿಯೋ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಸುಸ್ತಾಗಿತ್ತು. ಎಲ್ಲಿಗೆ ಹೋಗಿತ್ತು ಮರ್ತೋಯ್ತು. ನಿನ್ನೆ ಸಾರನಾಥಿಂದ ಸೀದಾ ಬಂತು. ಆಲ್ರೆಡಿ 6:30 7 ಏನೋ ಆಗಿತ್ತು. ಆ್ಯಂಡ್ ಅಮ್ಮಂಗೆ ಸಾರಿ ಶಾಪಿಂಗ್ ಮಾಡಬೇಕಿತ್ತು. ಸೊ ಎಲ್ಲ ಕಡೆ ತಿರುಗಿ ಒಂದು 3-4 ಸಾರಿ ಎಲ್ಲ ಪರ್ಚೇಸ್ ಮಾಡುವಾಗ ಲೇಟ್ ಆಯಿತು. ಸೊ ನಿಲ್ಲಿಸ್ಲಿಕ್ಕಾಗಲಿಲ್ಲ. ಇವತ್ತು ರೂಮಿಂದ ಚೆಕ್ಔಟ್ ಮಾಡಿ ನಾವು Ayodhya ಹೋಗ್ತಿದ್ದೇವೆ Vande Bharatಲ್ಲಿ. I think ನನ್ಗೆ ಗೊತ್ತಿದ್ದ ಪ್ರಕಾರ 2-3 ಇದೆ ವಾರಣಾಸಿಯಿಂದ Ayodhyaಗೆ. I mean just Ayodhyaಗೆಲ್ಲ, ಅಲ್ಲಿಂದ ಮೀರಟ್ ಹಾಗೆಲ್ಲ ಹೋಗ್ತದೆ. ನಂಗೆ ಶೀತ ಆಗಿದೆ, ಲೈಟಾಗಿ ಜ್ವರನೂ ಬರ್ತದೆ. ಬಟ್ ಯಾ, ಇದು ನಾವು 9 ಗಂಟೆ Vande Bharat ತಗೊಂಡಿದ್ದೇವೆ. 9 ಗಂಟೆಗೆ ವಾರಣಾಸಿಯಿಂದ ಹೊರಟ್ರೆ Ayodhya 11:30ಗೆ ಮುಟ್ತದೆ. ಸೊ ಇವತ್ತಿನ ಪ್ಲ್ಯಾನ್ ಏನಂದರೆ ರೀಚ್ ಆಗಿ ಹೋಟೆಲಿಗೆ ಹೋಗಿ ಫ್ರೆಶ್ ಆಗಿ ಸೀದಾ ದರ್ಶನಕ್ಕೆ ಹೋಗೋದು. ಹೋಪ್ಫುಲಿ ಇವತ್ತು ದರ್ಶನ ಆಗ್ತದೆ ಅಂತ ಎನಿಸಿದ್ದೇನೆ. ಆಗದಿದ್ದರೆ ನಾಳೆ ಬೆಳಗ್ಗೆ, ನಾಳೆನೇ ನಮ್ಮದು ಫ್ಲೈಟ್ ಬ್ಯಾಂಗ್ಳೂರಿಗೆ ವಾಪಸ್. ಸೊ ಹೋಪ್ಫುಲಿ ಇವತ್ತು ದರ್ಶನ ಆಗ್ತದೆ ಅಂತ ಎನಿಸಿದ್ದೇನೆ. ಆ್ಯಂಡ್ ನೋಡುವ ಅಲ್ಲಿ ಹೇಗೆ ಮೊಬೈಲ್ ತಗೊಂಡು ಹೋಗ್ಬೋದಾ ಎಂತ ಅಂತ ನಾನು ನೋಡಲಿಲ್ಲ, ಎಲ್ಲ ನೋಡಿ ಅಲ್ಲಿ see you guys in Ayodhya. Ayodhya ಸ್ಟೇಷನಿಗೆ ಬಂದ್ವಿ. ಈಗ ಇಲ್ಲಿಂದ ರೂಮ್ಗೆ ಹೋಗ್ತೇವೆ. ಬಟ್ ಸ್ಟೇಷನ್ ಭಾರಿ ಚಂದ ಉಂಟು ನೋಡಿ, ದೊಡ್ಡಕ್ಕಾಗಿ ಕ್ಲೀನ್ ಇದೆ. ಮತ್ತೆ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ, ಬಟ್ ತುಂಬ ಕ್ಲೀನ್ ಇದೆ.
ರೂಮಿಗೆ ಬಂದ್ವಿ. ರೂಮ್ ಹೆಸರು ಗೋವಿಂದ್ ಪ್ಯಾಲೇಸ್ ಅಂತ. ಚಿಕ್ಕ ರೂಮ್, ಬಟ್ ಸಾಕು, because ನಾವಿಲ್ಲಿ ಒಂದೇ ನೈಟ್ ಇರೋದಲ್ಲ, ತುಂಬ ಖರ್ಚು ಮಾಡ್ಲಿಕ್ಕೆ ಇಷ್ಟ ಆಗಲಿಲ್ಲ. ಬಟ್ ಇದೇನು ಕಡಿಮೆ ಇಲ್ಲ, ನಾನು ಅರೌಂಡ್ 2000 ಏನೋ ಕೊಟ್ಟಿದ್ದೇನೆ, 2200 ಏನೋ. ಹೀಗಿದೆ. ಡಬಲ್ ಬೆಡ್ಡು ಇಲ್ಲಿ ಮೋಸ್ಟ್ಲಿ ಇಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ ಇನ್ನೊಂದು ಬೆಡ್. ನೋಡು ಏನಂತ. ಒಂದು ಚಿಕ್ಕ TV, bottle, ಎರಡು ಮಗ್ಸ್, ಈ ಕಾರ್ನರಲ್ಲಿ ಕೆಟಲ್ ಅದೆಲ್ಲ, ಒಂದು ಚಿಕ್ಕದು ಕ್ಲಾಸೆಟ್, ವಾಶ್ರೂಮ್ ನೋಡು. ಹಾಯ್, ನನ್ಗೆ ಹುಷಾರಿಲ್ಲ, ಜ್ವರ ಬರ್ತಾ ಉಂಟು. ಚಿಕ್ಕ ಬಾತ್ರೂಮ್ ಸಾಕು, ಒಂದು ನೈಟಿಗೆ ಸಾಕು. ಇಲ್ಲಿ ಎಂತ ಮಾಡುದಿಲ್ಲ ನಾವು ರಾತ್ರಿ ತನಕ ಹೇಗೆ ಸಹ ಇದೆಲ್ಲ ಇಟ್ಟಿದ್ದಾರೆ. ರಾತ್ರಿ ತನಕ ಹೇಗೆ ಸಹ ದರ್ಶನದಲ್ಲೇ ಇರ್ತೇವೆ, ಸೊ ಜಸ್ಟ್ ಮಲಗಲಿಕ್ಕೆ. ಇದು ಸ್ಟೇಷನಿಂದ ತುಂಬ ಹತ್ತಿರ ಉಂಟಾಯ್ತಾ, ನಾವು ನಡ್ಕೊಂಡೇ ಬಂದದ್ದು. ಜಸ್ಟ್ 300 ಕಿಲೋಮೀಟರ್ ಅಂತ, 300 ಮೀಟರ್ ಇರೋದು ಅಷ್ಟೇ. ನಿಮಗೆ ಒಂದು 5 ಮಿನಿಟ್ಸ್ ವಾಕ್. ಸೊ ನೀವು ಒಂದೇ ನೈಟಿಗೆ ಬರ್ತೀರಂತಾದರೆ ಇದು ಸಾಕು, ಈ ರೂಮ್ ಸಾಕು. ಗೋವಿಂದ್ ಪ್ಯಾಲೇಸ್ ಅಂತ ಹೆಸರು. ಫುಲ್ ಜ್ವರ ಬಂದ್ಬಿಟ್ಟಿತ್ತು ಆ್ಯಂಡ್ ಸ್ಟಿಲ್ ಜ್ವರ ಬಂದಿದೆ. ಸೊ ಮನೆಗೆ ಬಂದು ಮಲ್ಕೊಂಡೆ, ತಿಂಡಿ ಆದಮೇಲೆ ಅಲ್ಲ, ಊಟ ಆದಮೇಲೆ ಎಲ್ಲರೂ ಬಂದು ಮಲಗಿದ್ವಿ. ಈಗ ಆಲ್ಮೋಸ್ಟ್ 4 ಆಗ್ತಾ ಬಂತು. ದರ್ಶನ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಮತ್ತು ದೇವಸ್ಥಾನದೊಳಗೆ ಫೋನ್ ತಗೊಂಡು ಹೋಗ್ಲಿಕ್ಕಿಲ್ಲ, ಸೊ ಹೊರಗಿಂದಷ್ಟೇ ತೋರಿಸ್ಲಿಕ್ಕಾಗ್ತದೆ, ಹೇಗೆ ಏನಂತ ಹೇಳ್ತೇನೆ. ಅಪ್ಪ ಎಂಟ್ರೆನ್ಸ್ ತನಕ ಹೋಗಿ ಬಂದರು, ತುಂಬ ರಶ್ ಇತ್ತಂತೆ, ಸೊ ಪ್ರಾಬ್ಲಿ ಟೈಮ್ ಆಗ್ತದೆ. ಅಲ್ಲಿ ಪಾಸ್ ಸಿಗ್ತದೆ ಆಯಿತಾ, ಅದು ನಾವು ತಗೊಳ್ಳಿಲ್ಲ. ಅದನ್ನು ತಗೊಂಡ್ರೆ ನಿಮ್ಗೆ ಹತ್ರದಲ್ಲಿ ಆರತಿ ಏನೋ ಮಾಡ್ಲಿಕ್ಕೆ ಬಿಡ್ತಾರೆ, ಸ್ಪೆಷಲ್ ಪಾಸ್. ಅದು ನಾವು ತಗೊಳ್ಳಿಲ್ಲ, ಅದು 15 ದಿವಸ ಮುಂದೆ ತಗೊಳ್ಬೇಕು, ಸೊ ತಗೊಳ್ಳಿಲ್ಲ. ಈಗ ಜಸ್ಟ್ ನಾರ್ಮಲ್ ರೆಗ್ಯುಲರ್ ದರ್ಶನ ಮಾಡ್ತೇವೆ, ಹೇಗಾಗ್ತದೆ ಅಂತ ಹೇಳ್ತೇನೆ. ಇನ್ನೊಂದು ಈ ಗೋವಿಂದ್ ಪ್ಯಾಲೇಸ್ ಅಂತ ಹೋಟೆಲ್ ಹೇಳಿದಲ್ಲ, ಜಸ್ಟ್ ತುಂಬ ಹತ್ರ ಉಂಟು ಇಲ್ಲಿಂದ, ಜಸ್ಟ್ ಒಂದು 200 ಮೀಟರ್ಸ್ ಅಷ್ಟೇ ದೇವಸ್ಥಾನ. ಸೊ ನೀವು ಆರಾಮ್ಸೆ ಈ ಹೋಟೆಲ್ ಮಾಡ್ಬೋದು. ಊಟ ತಿಂಡಿ ಎಲ್ಲ ಪ್ಲೇಸಸ್ ಉಂಟು. ಟ್ರೈನ್ ಸ್ಟೇಷನಿಂದ ತುಂಬ ಹತ್ತಿರ, ಮತ್ತು ದೇವಸ್ಥಾನ ಕೂಡ ಹತ್ತಿರ. ಹೋಗುವ.
ಸೊ ಇದು ಎಂಟ್ರೆನ್ಸ್ ದೇವಸ್ಥಾನದು. ಇಲ್ಲಿ ತನಕ ಮೊಬೈಲ್ ಉಂಟು, ಅದು ಲಾಕರ್ ಇದು ಕ್ಯೂ ಕಾಣ್ತದ. ಸೊ ಇಲ್ಲಿ ಕೊಟ್ಟು ಆಮೇಲೆ ಹೋಗುದು ಒಳಗೆ. ಅದು ಎಂಟ್ರೆನ್ಸ್ ಇಷ್ಟೇ. ಸಾರಿ, ಅದು ಲಾಕರ್ ಅಲ್ಲ, ವೀಲ್ ಚೇರ್. ವೀಲ್ ಚೇರ್ ಈಗ ಯಾರಿಗಾದ್ರೂ ಬೇಕಿದ್ರೆ ಅಲ್ಲಿ ತಗೊಳ್ಬೋದು. ಇದರ ಒಳಗೆ ಕೂಡ ಹೋಗ್ಬೋದು. ಮೋಸ್ಟ್ಲಿ ಅಲ್ಲೇ ಎಲ್ಲಾದ್ರೂ ಇಡ್ಲಿಕ್ಕೆ ಇರ್ಬೋದು.
ಲೇಡೀಸ್ ಬೇರೆ ಇಲ್ಲ ಒಟ್ಟಿಗೆ.
ಸೊ ಇದೆಲ್ಲ ಕ್ಯೂ. ಅಷ್ಟು ಏರಿಯಾ ದೊಡ್ಡ ಇರುವ ಕಾರಣ ಅಷ್ಟು ಕಂಜೆಸ್ಟೆಡ್ ಅನಿಸ್ತಿಲ್ಲ, ಬಟ್ ನೋಡುವ ಹೇಗೆ ಅಂತ. ಸೊ ಸೆಕ್ಯೂರಿಟಿ ಕ್ಲಿಯರ್ ಆಗಿ ಬಂತು. ಇಲ್ಲಿ ಸ್ಕ್ಯಾನ್ ಮಾಡ್ತಾರೆ. ಇದು ಟೆಂಪಲ್. ಇಲ್ಲಿಗೆ ಒಳಗಿಲ್ಲ, ಅಲ್ಲಿ ಮೋಸ್ಟ್ಲಿ ಅಲ್ಲೆಲ್ಲ ಉಂಟು ಲಾಕರ್ ರೂಮ್. ಸೊ ಅಲ್ಲಿ ತನಕ ಇಡ್ಬೋದು. ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಇದು ಹಿಂದೆ ದೇವಸ್ಥಾನ ಉಂಟು. ಇದು ಲಾಕರು, ಲಾಕರಿಗೆ ಲೈನ್ ತುಂಬಾ ಉಂಟು ಆಯ್ತಾ. ನೀವು ಅಷ್ಟೇನು ಟೆನ್ಷನ್ ಮಾಡೋದು ಬೇಡ, ಎಷ್ಟು ಜನ ಆದ್ರೆ ಸಹ ಒಂದು ರಾಶಿ ಲಾಕರ್ ಫೆಸಿಲಿಟಿ ಉಂಟು. ಸ್ವಲ್ಪ ಕಾಯ್ಬೇಕು, ಬಟ್ ಹಾ ಇಲ್ಲಿ ಜಮೆ ಮಾಡಿ ಹೋಗ್ಬೋದು. ಇದು ದೇವಸ್ಥಾನದ ಆವರಣದ ಎಂಟ್ರೆನ್ಸ್. ಸೊ ಎಂತ ಸಿಗ್ಲಿಕ್ಕಿಲ್ಲ ನಂಗೆ ತೋರಿಸ್ಲಿಕ್ಕೆ, because ಇಷ್ಟೇ ಇಲ್ಲಿಂದ ಇಡ್ಲಿಕ್ಕಿಲ್ಲ ಮತ್ತೆ ಎಂತ ಫೋನಲ್ಲೆಲ್ಲ. ಆ ಪೆನ್ ಕೂಡ ಇಡ್ಲಿಕ್ಕಿಲ್ಲ ಆಯ್ತಾ, ನೆನಪಿಟ್ಟು. ಹಾಯ್ ಎಲ್ಲರಿಗೂ ಮತ್ತೆ. ಸೊ ನಾನೀಗ Ayodhya ಏರ್ಪೋರ್ಟಲ್ಲಿದ್ದೇನೆ ಆಯಿತಾ. ನಿಮ್ಮ ಹಿಂದೆ ಕಾಣ್ತಿರ್ಬೋದು, ಕಾಣ್ತಿದ್ಯಾ? What Ayodhya ದರ್ಶನ ಬಗ್ಗೆ ಸ್ವಲ್ಪ ಹೇಳಬೇಕಿತ್ತು. ತುಂಬ ಚೆಂದ ಇದೆ ಆಯಿತಾ ದೇವಸ್ಥಾನ. ಅದರಲ್ಲಿ ನಿಮಗೆ ಲೈಕ್ ನೋ ಕಂಪ್ಲೇಂಟ್ಸ್. ಕಾಶಿಯಲ್ಲೆಲ್ಲ ನಾನು ಕಂಪ್ಲೇಂಟ್ ಮಾಡ್ತಿದ್ದೆಲ್ಲ, ಸ್ವಲ್ಪ ರಗಳೆ ಆಯಿತು, ಕ್ಲೀನ್ ಇಲ್ಲ, ಆಗಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಬೇಕು, ಆ ಥರ ಏನಿಲ್ಲ. Ayodhya is beautifully organised. ಅಲ್ಲಿ 1 ಲಕ್ಷ ಜನ ಬಂದರೂ ನಿಮ್ಗೆ ಅದು ಕ್ರೌಡ್ ಅನ್ಸೋದಿಲ್ಲ, because first of all area ತುಂಬ ದೊಡ್ಡದಿದೆ ಆಯಿತಾ. ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ, ಆರ್ಗನೈಸ್ ಮಾಡಿದ್ದಾರೆ. ಜನರನ್ನು ಹೇಗೆ ಲೈನ್, ಅದು ಲೈನ್ ಇರ್ಬೋದು ಅಥವಾ ಹೇಗೆ ಡೈವರ್ಟ್ ಮಾಡಬೇಕು, ಲಾಕರ್ ಸಿಸ್ಟಮ್ ಎಲ್ಲ ವ್ಯವಸ್ಥೆ ತುಂಬ ಚೆಂದ ಇದೆ. ನಮ್ಗೆ ಲಿಟ್ರಲಿ 15 ಮಿನಿಟ್ಸಲ್ಲಿ ದರ್ಶನ ಆಯಿತು, ಆಯಿತಾ. ನಾವೇನು ಮಾಡಿದ್ವಿ, ಇಷ್ಟು ಬೇಗ ದರ್ಶನ ಆಯ್ತಲ್ಲ ಅಂತ ಇನ್ನೊಂದು ರೌಂಡ್ ಬಂದ್ವಿ, because ಅಷ್ಟು ಚೆಂದ ಇದೆ ದೇವಸ್ಥಾನನೂ ತುಂಬ ಚೆಂದ ಇದೆ. ಇನ್ನೊಂದು ಟಿಪ್ಪು, ನೀವು Ayodhyaಗೆ ಬರ್ತಿದ್ದೀರ ಅಂದರೆ ನೀವು ಮಾಡಲೇಬೇಕು, ಸನ್ಸೆಟ್ ಹೊತ್ತಿಗೆ ಹೋಗಿ, ತುಂಬ ಚೆಂದ ಕಾಣ್ತದೆ. ಮಾರ್ಬಲ್ ದೇವಸ್ಥಾನ ಆಗಿರೋ ಕಾರಣ ಸನ್ಸೆಟ್ ಆಗುವಾಗ ಫುಲ್ ಗೋಲ್ಡನ್ ಹೊಳಿತದೆ ಟೆಂಪಲ್. ಸೊ ಅದೊಂದು ಹೇಳಬೇಕಿತ್ತು. ಬೇಕಿದ್ರೆ ಎರಡು ಹೊತ್ತು ಮಾಡ್ಬೋದು. ನಿಮ್ಗೆ ಎಷ್ಟು ಸಲ ದರ್ಶನ ಮಾಡಬೇಕೋ ಮಾಡಿ, because so well organised. And ಇವತ್ತು ಅಂದರೆ ಇದು ಮಾರನೇ ದಿನ ಏರ್ಪೋರ್ಟಿಗೆ ಬಂದಿದ್ದೀವಿ. Ayodhya ಏರ್ಪೋರ್ಟ್ ಚೆನ್ನಾಗಿದೆ, ಹೊಸದಾಗಿ ಮಾಡಿದ್ದಾರೆ. ಸೊ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ. ಏರ್ಪೋರ್ಟ್ ಲೌಂಜ್ ಕೂಡ ಕೈಲಾಶ್ ಪರ್ಬತ್ ಲೌಂಜ್ ಅಂತ ಇದೆ, ಬಟ್ ಇಲ್ಲಿ ಓನ್ಲಿ SBI cards ನಡೆಯೋದು, ಬೇರೆ ಯಾವುದು ನಡೆಯೋದಿಲ್ಲ. ನನ್ನ ಕಾರ್ಡ್ಸ್ ಯಾವುದು ನಡೀಲಿಲ್ಲ. HDFC, ನಿಮಿಷ ಕೈ ನೋವ್ತದೆ, HDFC ಅಥವಾ ಯಾವುದು, ಓನ್ಲಿ SBI cards. So ಅದಿರಲಿಲ್ಲ, ಸೊ ಲೌಂಜ್ಗೆ ಹೋಗ್ಲಿಕ್ಕಾಗಲಿಲ್ಲ. ಏರ್ಪೋರ್ಟ್ it's nice, ಚಿಕ್ಕ ಏರ್ಪೋರ್ಟು, ಎಷ್ಟು ಬೇಗ ಮಾಡಿದ್ದು, ರೀಸೆಂಟ್ಲಿ ಓಪನ್ ಆಗಿತ್ತು. ಸೊ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡಿದ್ದಾರೆ. ಸೊ ಅಷ್ಟೇ, ಇಲ್ಲಿಂದ ಡೆಲ್ಲಿ, ಡೆಲ್ಲಿಯಿಂದ ಬ್ಯಾಂಗ್ಳೂರ್. ಅಲ್ಲಿಗೆ Kashi Yatre with my parents series ಮುಗೀತು. Thanks for watching. Delhi lounge ವಿಡಿಯೋನ ಆಲ್ರೆಡಿ ಬೇರೆ ವಿಡಿಯೋಸಲ್ಲಿ ಮಾಡಿದ್ದೀನಿ, ಸೊ ಅದು ತೋರಿಸೋದಿಲ್ಲ. ಇಲ್ಲಿ ತನಕ ನೀವು ನನ್ನ ವಿಡಿಯೋಸ್ ನೋಡಿದರೆ ತುಂಬ thanks. Please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ. This is Sowpika signing off.